1, 2, 3, start.
ದೇಶದಲ್ಲಿ ಚುನಾವಣೆ ಕಾವೇರಿದೆ. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಪ್ರಕಾರ ನಿನ್ನೆ ನಡೆದ ವಿದ್ಯಮಾನದಲ್ಲಿ ಡಿ.ವಿ. ಸದಾನಂದ ಗೌಡರು ಮಾಧ್ಯಮಕ್ಕೆ ಹೇಳಿಕೆ ನೀಡಿದ್ದಾರೆ. ಎಲ್ಲಿಯಾದರೂ ಕಾಂಗ್ರೆಸ್ ಪಕ್ಷ ಅವರನ್ನು ಪಕ್ಷಕ್ಕೆ ತಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟಿಕೆಟ್ ಕೊಡೋದಾದರೆ ಇದು ನಮ್ಮ ಜಿಲ್ಲೆಗೆ ಮಾಡಿದಂಥ ದೊಡ್ಡ ದ್ರೋಹ ಆಗುತ್ತೆ. ಆದ್ದರಿಂದ ನೇತ್ರಾವತಿ ಹೋರಾಟ ಸಮಿತಿಯ ಸಂಚಾಲಕನಾಗಿ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಡಿ.ವಿ. ಸದಾನಂದ ಗೌಡರಿಗೆ ಯಾವುದೇ ಕಾರಣಕ್ಕೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟಿಕೆಟ್ ಕೊಡಬಾರ್ದು. ಯಾಕಂತ ಹೇಳಿದರೆ ಈ ಜಿಲ್ಲೆಯಲ್ಲಿ ಇವತ್ತು ಜನರು ಅನುಭವಿಸ್ತಕ್ಕಂಥ ನೀರಿನ ಸಮಸ್ಯೆ ಏನಿದೆ, ಇದಕ್ಕೆ ಈ ವ್ಯಕ್ತಿ ಕಾರಣವಾಗಿರ್ತಕ್ಕಂಥದ್ದು. ಆದ್ದರಿಂದ ಆ ಸಂದರ್ಭದಲ್ಲಿ ಎಷ್ಟು ದೊಡ್ಡ ಹೋರಾಟ ಆಗಿತ್ತು, ಅದೇ ರೀತಿಯ ಹೋರಾಟ ಚುನಾವಣೆ ಕಣದಲ್ಲಿ ಅವರೇನಾದರೂ ದಕ್ಷಿಣ ಕನ್ನಡ ಜಿಲ್ಲೆ ಇದ್ದದ್ದೇ ಆದರೆ ಅದಕ್ಕಾದಂಥ ರಾಜಕೀಯ ರಹಿತವಾಗಿ ಜಾತಿ ಮತ ಧರ್ಮವನ್ನು ಬಿಟ್ಟು ಎಲ್ಲರನ್ನ ಸೇರಿಸಿ ಅವರ ವಿರುದ್ಧವಾಗಿ ಒಂದು ಮತದಾನ ಅವರಿಗೆ ಹಾಕಬಾರ್ದಂತಕ್ಕಂಥ ಆಂದೋಲನವನ್ನು ನಾವು ಇಲ್ಲಿ ಮಾಡಲಿಕ್ಕಿದ್ದೇವೆ. ಡಿ.ವಿ. ಹಠಾವೋ ನೇತ್ರಾವತಿ ಬಚಾವೋ ಅನ್ನುವ ಹೆಸರಿನಲ್ಲಿ ಅವರಿಗೆ ಎಲ್ಲಿಯಾದರೂ ಟಿಕೆಟ್ ನೀಡಿದ್ದಲ್ಲಿ ಅಂಥ ಒಂದು ಹೋರಾಟ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಎದುರು ಕಾಣಬೇಕಾಗ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಕೂಡ ಡಿ.ವಿ. ಸದಾನಂದ ಗೌಡರನ್ನು ದಕ್ಷಿಣ ಕನ್ನಡಕ್ಕೆ ತರಬಾರ್ದು. ಯಾಕೆ ಹೇಳಿದರೆ ಪಶ್ಚಿಮ ಘಟ್ಟ ಇರ್ಬೋದು ಅಥವಾ ನಮ್ಮ ನೇತ್ರಾವತಿ ಇರ್ಬೋದು, ಇದಕ್ಕೆಲ್ಲ ಕಾರಣ ಡಿ.ವಿ. ಸದಾನಂದ ಗೌಡರು. ಇವತ್ತು ಅರಣ್ಯವನ್ನು ನಾಶ ಮಾಡಿ 400 ಹೆಕ್ಟೇರಷ್ಟು ಜಾಗವನ್ನು ಇವತ್ತು ಅರಣ್ಯವನ್ನು ನಾಶ ಮಾಡಿ ಇವತ್ತು ಪರಿಸರವನ್ನೇ ನಾಶ ಮಾಡಿದಂಥ ವ್ಯಕ್ತಿ ಈ ಒಂದು ಜಿಲ್ಲೆಯಲ್ಲಿ ಉಂಡು ಈ ಜಿಲ್ಲೆಯ ನೀರು ಕುಡಿದು ಈ ಜಿಲ್ಲೆಗೆ ದ್ರೋಹ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಡಿ.ವಿ. ಸದಾನಂದ ಗೌಡರು ಇಳಿಸಬಾರ್ದು. ಆದ್ದರಿಂದ ನೇತ್ರಾವತಿ ಹೋರಾಟ ಸಮಿತಿ ಸಂಚಾಲಕರಾಗಿ ನಾನು ಮನವಿ ಮತ್ತು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ. ನೀವು ಕೊಟ್ಟದ್ದೇ ಆದಂಥ ಅಲ್ಲಿ ಇದರ ಪರಿಣಾಮವನ್ನು ನೀವು ಮತದಾನದಲ್ಲಿ ಎದುರಿಸಬೇಕಾಗ್ತದೆ. ಆದ್ದರಿಂದ ನಿಮ್ಮ ಪಕ್ಷದಲ್ಲಿ ಯುವಕರು ಮತ್ತು ಹಿರಿಯರು ಇಲ್ಲಿ ಇದ್ದಾರೆ, ತುಂಬ ಜನ ಕೆಲಸ ಮಾಡಿದವರಿದ್ದಾರೆ, ನೇತ್ರಾವತಿಗೆ ಹೋರಾಟ ಮಾಡಿದವರು ನಿಮ್ಮ ಪಕ್ಷದಲ್ಲಿದ್ದಾರೆ, ಅವರಿಗೆ ಕೊಡಿ, ಅವರ ಭಾಗವಾಗಿ ಜನ ನಿಲ್ಬೋದು. ಆದರೆ ಈ ವ್ಯಕ್ತಿಗೆ ಎಲ್ಲಿಯಾದರೂ ನೀವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಟ್ಟದೇ ಆದರೆ ಇದರ ಪರಿಣಾಮ ಖಂಡಿತವಾಗಲೂ ಅವರನ್ನು 5 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ನೇತ್ರಾವತಿ ಹೋರಾಟ ಸಮಿತಿ ಸೋಲಿಸ್ತದಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ.